ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ಭಕ್ತರಿಗೋಸ್ಕರ ಎಷ್ಟು ಅನುಕೂಲ ಮಾಡಿಕೊಡ್ತಾನೆ, ಅವರ ಮೇಲೆ ಅವರಿಗೆ ಎಷ್ಟು ಇದು ಪ್ರೀತಿ ಇದೆ ಅಂತ ಅನ್ನುವುದನ್ನು ವಿಜಯದಾಸರು ಬರೆದಿರುವಂತಹ ಸುಳಾದಿಯಲ್ಲಿ ನೋಡ್ತಾ ಇದ್ದೇವೆ. ಭಕ್ತರಿಗೋಸ್ಕರ ಪರಮಾತ್ಮ ಎಷ್ಟು ಅನುಕೂಲ ಮಾಡಿಕೊಡ್ತಾನೆ ಅಂತಂದರೆ, ಭಕುತರಿಗಾಗಿ ಮಹಾತತ್ವ ಮೊದಲಾದ ಸಕಲ ತತ್ವಗಳನ್ನು ಪುಟ್ಟಿಸಿದನು. ನೋಡ್ರಿ, ಇಪ್ಪತ್ನಾಲ್ಕು ತತ್ವಗಳನ್ನು ಸೃಷ್ಟಿ ಮಾಡಿದ್ದಾನೆ ಪರಮಾತ್ಮ. ಭಕ್ತರಿಗೋಸ್ಕರ ಚತುರ್ದಶ ಲೋಕವನ್ನು ಸೃಷ್ಟಿ ಮಾಡಿದ, ಹದಿನಾಲ್ಕು ಲೋಕಗಳನ್ನು ಸೃಷ್ಟಿ ಮಾಡಿದನು. ಭಕುತರಿಗಾಗಿ ಸಪುತ ಶರದಿ ಉದಕ ಪೂರಿತವಾಗಿ ಸೃಷ್ಟಿಸಿದನು. ಭಕ್ತರಿಗೋಸ್ಕರ ಸಮುದ್ರವನ್ನು ಸೃಷ್ಟಿ ಮಾಡಿದ್ದಾನೆ, ನೀರು ಬೇಕಲ್ಲ. ಭಕ್ತರಿಗೋಸ್ಕರ ಪರ್ವತಗಳನ್ನು ಮೇರು, ಮಂದಾರ, ಶೈಲ ಇತ್ಯಾದಿ ಪರ್ವತಗಳನ್ನು ಸೃಷ್ಟಿ ಮಾಡಿದ್ದಾನೆ. ಭಕ್ತರಿಗೋಸ್ಕರ ಅನೇಕ ದೇಶ ಕೋಶಗಳನ್ನು ಸೃಷ್ಟಿ ಮಾಡಿದ್ದಾನೆ, ಮಾಡಿ ಇಟ್ಟಿದ್ದಾನೆ. ಭಕ್ತರಿಗೋಸ್ಕರ ತೀರ್ಥಕ್ಷೇತ್ರ, ಪುಣ್ಯಕ್ಷೇತ್ರ, ಸಕಲ ಪದಾರ್ಥಗಳನ್ನು ಇಡಲ ಪಟ್ಟನು. ನೋಡಿ, ಭಕ್ತರಿಗೋಸ್ಕರ ತೀರ್ಥಗಳನ್ನು, ಅನೇಕ ನದಿಗಳನ್ನು ಸೃಷ್ಟಿ ಮಾಡಿದ್ದಾನೆ. ಗಂಗಾ ಇತ್ಯಾದಿ ನದಿಗಳನ್ನು, ಪುಣ್ಯಕ್ಷೇತ್ರಗಳನ್ನು, ಕಾಶಿ ಇತ್ಯಾದಿ ಪುಣ್ಯಕ್ಷೇತ್ರಗಳನ್ನು ಸೃಷ್ಟಿ ಮಾಡಿದ್ದಾನೆ. ಇದೆಲ್ಲ ಯಾಕೋಸ್ಕರ? ಭಕ್ತರಿಗೋಸ್ಕರ. ಭಕುತರಿಗಾಗಿ ಏನು ಬೇಡಿದ್ದದು ಭಕುತಿಯ ಕಲ್ಪಿಸಿ ಧರೆಗೆ ತುಂಬಿದಗಳ. ಅವ್ರು ಏನು ಬೇಡ್ತಾರೆ ಅದನ್ನು ಕೊಡಲಿಕ್ಕೋಸ್ಕರ ಪರಮಾತ್ಮ ಭೂಮಿಯಲ್ಲಿಟ್ಟಿದ್ದಾನೆ. ಒಂದೇ ಅವನು ಬಯಸ್ತಾ ಇರೋದು ಭಕ್ತಿ. ಭಕ್ತರಾಧೀನ ನಮ್ಮ ವಿಜಯ ವಿಠ್ಠಲ ತನ್ನ ಭಕುತರಿಗಾಗಿ ನಾನಾ ಪಾಠ ಬರುವ. ನೋಡ್ರಿ, ಭಕ್ತರ ಅಧೀನ ಆಗಿದ್ದಾನೆ ಪರಮಾತ್ಮ. ಆ ಭಕ್ತರನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ ಪರಮಾತ್ಮ ಅನೇಕ ವ್ಯವಸ್ಥೆಗಳನ್ನು ಮಾಡ್ತಾನೆ. ಎಷ್ಟು ಮಾಡ್ತಾ ಇದ್ದಾನೆ ನೋಡಿ. ತಂದೆ ತಾಯಿಯಾಗಿ ತಂದೆ ತಾಯಿಯಂದದಿ ಸಾಕುವ, ಬಂಧು ಬಳಗವಾಗಿ ಸಾಕುವ ಸಾಕುವ. ತಂದೆ ತಾಯಿಯನ್ನು ಸೃಷ್ಟಿ ಮಾಡಿದವನು ಅವನೇ. ಆ ತಾಯಿಯಲ್ಲಿ ಇದ್ದು ಆ ಮಾತೃವಾತ್ಸಲ್ಯದಿಂದ ನಮ್ಮನ್ನು ರಕ್ಷಣೆ ಮಾಡುವವನು ಅವನೇ.
ಬಂಧು ಬಳಗದರಲ್ಲಿ ಇದ್ದು ಸಾಕುವವನು ಅವನೇ. ಹಿಂದೆ ಮುಂದೆ ಇದ್ದು ಸಾಕುವ ಸಾಕುವ. ನಮ್ಮ ಹಿಂದೆಯೂ ಅವನೇ ಇದ್ದಾನೆ, ಮುಂದೆಯೂ ಅವನಿದ್ದಾನೆ, ಎಡಕ್ಕೆ ಬಲಕ್ಕೆ ಎಲ್ಲ ಕಡೆಗೆ ಇದ್ದು ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಕಂದನಾಗಿ ಬಿಡದೆ ಸಾಕುವ, ಮುಖ್ಯ ಸಂಧಿಗ ಸಂಬಂಧಿಗ ತಾನಾಗಿ ಸಾಕುವ ಸಾಕುವ. ಹೇಗೆ ಮಗು ತಾಯಿಯ ಹಿಂದೆಯೇ ಇರ್ತದೆಯೋ ಹಾಗೆ ಪರಮಾತ್ಮ ನಮ್ಮ ಜೊತೆಗೇ ಇದ್ದು ನಮ್ಮನ್ನು ರಕ್ಷಣೆ ಮಾಡ್ತಾನಂತೆ. ಎಷ್ಟು ನೋಡ್ತೇವಂತ ಮಹಿಮೆ. ಕುಂದಗೊಡದೆ ಒಲಿದು ಸಾಕುವ ಸಾಕುವ ಅಂತ ಹೇಳ್ತಾರೆ. ನಮಗೆ ಏನೂ ತ್ರಾಸಾಗದಂತೆ ನೋಡಿ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಸಂದಣಿಯೊಳಗಿರಲು ಸಾಕುವ ಸಾಕು. ಗುಂಪಿನೊಳಗಿದ್ದೀರಿ, ಆ ಗುಂಪಿನೊಳಗೆ ನಾವು ಕಾಣಿಸ್ತೀವೋ ಇಲ್ಲೋ ಅಂತ ಅನ್ಬೇಡ, ಅಲ್ಲೂ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಸಂದಣಿಯೊಳಗಿರಲು ಕರುಣಾದಿಂದ ಅಲ್ಲಿ ಒದಗಿ ಬಂದು ಸಾಕುವ. ಅನೇಕ ಮಂದಿಯೊಳಗಿದ್ದರೂ ಕರುಣದಿಂದ ಬಂದು ನಮ್ಮನ್ನು ಪರಮಾತ್ಮ ಸಾಕ್ತಾನೆ, ರಕ್ಷಣೆ ಮಾಡ್ತಾನೆ. ಬಹು ಚತುರತನದಲ್ಲಿ ಅಂತ ಹೇಳ್ತಾನೆ. ನೀ ಚಿಂತೆ ಮಾಡಬೇಡ, ಹೇಗೆ ಬಂದು ರಕ್ಷಣೆ ಮಾಡ್ತಾನೆ ಅಂತ ಆ ಪರಮಾತ್ಮ ರಕ್ಷಣೆ ಮಾಡ್ತಾನೆ. ನಿಂತಲ್ಲಿ ಕುಳಿತಲ್ಲಿ ಮಲಗಿ ಏಳುವಲ್ಲಿ ಒಂದು ಕ್ಷಣ ಬಿಡದೆ ಇರುವ ಸಾಕುವನೇ. ನೀ ನಿಂತಾಗ ಬಂದು ಆ ನಿಲ್ಲುವ ಶಕ್ತಿಯನ್ನು ಕೊಟ್ಟು ರಕ್ಷಣೆ ಮಾಡುವನು ಅವನೇ. ಮಲಗಿದಾಗ ನೀನು ಏನು ಯಾವ ಏನು ಮಾಡ್ತಾನೆ ಗೊತ್ತಿಲ್ಲ, ಮಲಗಿದಾಗ ನಿನಗೇನೂ ಆಗದಂತೆ ನೋಡಿ ರಕ್ಷಣೆ ಮಾಡುವನು ಅವನೇ. ಎಬ್ಬಿಸುವವನು ಅವನೇ, ಎದ್ದ ಮೇಲೆ ರಕ್ಷಣೆ ಮಾಡುವವನು ಅವನೇ. ಒಂದು ಕ್ಷಣ ಬಿಟ್ಟು ಇರದೆ ಸಾಕುವನೇ. ನಮ್ಮನ್ನು ಒಂದು ಕ್ಷಣವೂ ಬಿಟ್ಟಿಲ್ಲ, ನಮ್ಮ ಜೊತೆಗೇ ಇದ್ದಾನೆ ಪರಮಾತ್ಮ. ಅಷ್ಟೆಲ್ಲ ಎಂದೆಂದಿಗೆ ಶರಣ ಬೇಡಿದ ಅಭಿಷ್ಟೆಯನ್ನು ತಂದುಕೊಡುವ ತವಕದಿಂದಲೇ ಮೀರದಲೇ. ಭಕ್ತರ ಅಭಿಷ್ಟೆಗಳನ್ನು, ಯಾರು ಅವನಿಗೆ ಶರಣು ಬಂದಿದ್ದಾರೆ ಅವರ ಅಭಿಷ್ಟೆಗಳನ್ನು ಪೂರ್ತಿ ಮಾಡ್ತಾನೆ. ತವಕದಿಂದಲೇ ಅಂತಾರೆ, ಒಂದು ಕ್ಷಣವೂ ಬಿಡದೆ ಕಾಯದೆ ಪೂರ್ತಿ ಮಾಡ್ತಾನೆ. ಇಂದಿರಾರಮಣ ಇಂದಿರಾಪತಿಯಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ಕರುಣಾತನಿಕೆ ಏನೆಂದು ಹೇಳಲಿ? ಅವನ ಕರುಣಾ ಸಮುದ್ರಕ್ಕೆ ಏನು ಹೇಳಪ್ಪ ನಾನು? ಅವನಷ್ಟು ಕರುಣಾ ಸಮುದ್ರ ಈ ಪ್ರಪಂಚದಲ್ಲಿ ಹಿಂದೆಯೂ ಇಲ್ಲ, ಈಗಿಲ್ಲ, ಮುಂದೆ ಇಲ್ಲ, ಅವನೊಬ್ಬನೇ. ಮನಸ್ಸು ಸಾಲದು ಸಾಲದು, ಎಷ್ಟು ಹೇಳಿ ನನಗೆ, ಎಷ್ಟು ಹೇಳಿದ್ರೂ ಕಡಿಮೆ ಬೀಳ್ತಾ ಇದೆ. ಆದ್ದರಿಂದ ಅವನ ಪಾದವನ್ನು ಹೊಂದಿರಿ, ಅವನ ಪಾದಕ್ಕೆ ಶರಣು ಹೋಗ್ರಿ.
ಇದರಲ್ಲಿ ನಿಮಗೇನು ನಷ್ಟ ಆಗೋದಿಲ್ಲ. ಅವನಿಗೆ ಶರಣು ಹೋದರೆ ನಿಮಗೆ ಪುಣ್ಯವೇ ಬರುತ್ತೆ, ಪುಣ್ಯವೇ ಫಲಿಸೋದು ಅಂತ ಹೇಳ್ತಾರೆ. ಪುಣ್ಯಾತ್ಮಕನಾಗಿರುವಂತಹ ಕರುಣಾಸಮುದ್ರನಾಗಿರುವಂತಹ ಪರಮಾತ್ಮ, ದೇವ ದೇವೋತ್ತಮನಾಗಿರುವಂತಹ ಪರಮಾತ್ಮ ವಿಜಯ ವಿಠಲರೇಯ ಎಲ್ಲರೊಳಗೂ ಇದ್ದಾನೆ. ಎದ್ದು ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಜಗದ ಒಳಗೆ ಹೊರಗೆ ಜಲ್ ಸರ್ವ ಜೀವರ ಒಳಗೆ ಹೊರಗೆ ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂತಹ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಅವನಿಗೆ ಶರಣು ಹೋಗು, ಅವನ ಭಜನೆಯನ್ನು ಮಾಡು, ಅವನಿಗೆ ಪ್ರಾರ್ಥನೆಯನ್ನು ಮಾಡು. ದೇವದೇವೇಶನು ತನ್ನ ಇಂದ್ರಿಯಗಳೆಲ್ಲ ಜೀವರ ಸ್ವರೂಪ ಇಂದ್ರಿಯದೊಳಗಿಟ್ಟು ತದ್ಭಾವ ನಡೆಸುವ ನಿರ್ದೋಷನಾಗಿ. ದೇವದೇವೇಶನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ನಮ್ಮ ಇಪ್ಪತ್ನಾಲ್ಕು ತತ್ವಗಳಲ್ಲಿ ಪಂಚಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ ಎಲ್ಲದರೊಳ ಮನಸ್ಸು ಎಲ್ಲದರೊಳಗೂ ಇದ್ದಾನೆ. ಜೀವರ ಒಳಗೂ ಇದ್ದಾನೆ, ಸ್ವರೂಪದಲ್ಲಿಯೂ ಇದ್ದಾನೆ. ಅಲ್ಲಿ ತಾನಿದ್ದು ಆ ಜೀವರ ಸ್ವಭಾವಕ್ಕನುಸಾರವಾಗಿ ಅವರ ಪ್ರಯತ್ನಕ್ಕನುಸಾರವಾಗಿ ನಡೆಸ್ತಾ ಇದ್ದಾನೆ. ಇದರಿಂದ ಅವನಿಗೇನಾದ್ರು ದೋಷ ಬರುತ್ತೇನೆ, ಎಲ್ಲರೊಳಗೂ ಇದ್ದಾನೆ ಅಂದರೆ ಅವನಿಗೆ ದೋಷ ಬರುತ್ತೇನೆ, ನಿರ್ದೋಷ ಅಂತ ಇದ್ದಾರೆ, ಅವನಿಗೆ ಯಾವ ದೋಷಗಳು ಬರುವುದಿಲ್ಲ. ತ್ರಿಗುಣಗಳಲ್ಲಿ ಸತ್ವ ರಜ ತಮೋ ಗುಣಗಳಲ್ಲಿ ಅವನೇ ಇದ್ದಾನೆ. ಇದ್ದು ಆ ತಮೋ ಗುಣ ಮೂರೂ ಗುಣಗಳನ್ನು, ಸಾತ್ವಿಕ ರಾಜಸ ತಾಮಸ ಗುಣಗಳನ್ನು ಯಾವ ರೀತಿಯಾಗಿ ಮಿಶ್ರ ಮಾಡಬೇಕು ಅಂತ ಅವನಿಗೆ ಗೊತ್ತಿದೆ. ಆ ರೀತಿಯಾಗಿ ಮಿಶ್ರಣ ಮಾಡಿ ಈ ಜೀವರನ್ನು ಹುಟ್ಟಿಸಿ ಅವನು ರಕ್ಷಣೆ ಮಾಡ್ತಾನೆ. ಪಾವನಕ್ಕೆ ಪಾವನನಾಗಿರುವಂತಹ ಆ ಪರಮಾತ್ಮನಿಗೆ ಬೇಡ್ಕೊಳ್ಬೇಕು, ನನಗೆ ಒಳ್ಳೆಯ ಬುದ್ಧಿಯನ್ನು ಕೊಡಪ್ಪ ಸ್ವಾಮಿ, ನನಗೆ ಒಳ್ಳೆಯ ಬುದ್ಧಿಯನ್ನು ಕೊಡು. ನೀನೇ ಸ್ವತಂತ್ರ ಕರ್ತನಾಗಿದ್ದಿ, ನೀನೇ ಸೃಷ್ಟಿ ಮಾಡ್ತಿದ್ದಿ, ನೀನೇ ರಕ್ಷಣೆ ಮಾಡ್ತಿದ್ದಿ, ಪ್ರತಿ ಕ್ಷಣಕ್ಕೆ ನನ್ನನ್ನು ನೀನು ನೋಡ್ತಾ ಇದ್ದಿ. ಸ್ವತಂತ್ರ ಕರ್ತನಾಗಿರುವಂತಹ ಹೇ ಪರಮಾತ್ಮ, ನಿನ್ನ ಅಧೀನನಾಗಿರುವಂತಹ ನನ್ನನ್ನು ರಕ್ಷಣೆ ಮಾಡು. ಇದು ಯಾವ ಜೀವರಿಗೆ ಗೊತ್ತಾಗ್ತಾನೇ ಇಲ್ಲ. ಜೀವ ಏನು ತಿಳ್ಕೊಳತ್ತೆ, ನಾನೇ ಮಾಡ್ತೀನಿ, ನನ್ನಿಂದೇ ಆಗ್ತಾ ಇದೆ, ನನ್ನ ಹಂಗೆ ಯಾರಿದ್ದಾರೆ ಅಂತಂತೆ. ಈ ಅಹಂ ಭಾವನೆಯನ್ನು ಕೊಟ್ಟು ನಮ್ಮನ್ನು ಇದು ಮಾಡಬೇಡ ಪರಮಾತ್ಮ, ಭಕ್ತಿಯನ್ನು ಕೊಡಪ್ಪ, ಜ್ಞಾನವನ್ನು ಕೊಡು.
ನೀನು ಹೇಳಿದಂತೆಯೇ ನಾನು ಯಾವ ವರ್ಣದಲ್ಲಿದ್ದೇನೆ, ಆಶ್ರಮಕ್ಕನುಸಾರವಾಗಿ ದೇಶಕಾಲಕ್ಕನುಸಾರವಾಗಿ ಕರ್ಮಗಳನ್ನು ನೀನೇ ಸ್ವತಂತ್ರನಾಗಿ ನನ್ನಲ್ಲಿದ್ದು ಮಾಡಿಸ್ತಾ ಇದೆಯಾ ಅಂಥೇಳಿ ಆ ಇದನ್ನು ಕೊಡು, ಭಾವನೆಯನ್ನು ಕೊಡು, ಆ ಮನಸ್ಸನ್ನು ಕೊಡು. ಹೀಗೆ ಮಾಡಿದರೆ ದೇವರು ಒಲಿಯಬೇಕಾದ್ರೆ ಹೀಗೆ ಮಾಡು ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನ ಅನುಗ್ರಹ ಆಗಬೇಕಾಗಿದ್ದರೆ ಹೀಗೆ ಮಾಡು, ಆಗ ಪರಮಾತ್ಮ ಅವರಿಗೆ ತನ್ನನ್ನೇ ತೋರುವ ಅಂತ ತನ್ನ ದರ್ಶನವನ್ನು ಕೊಡ್ತಾರೆ ಪರಮಾತ್ಮ. ದೇವಕ್ಕಿ ನಂದನ ವಿಜಯ ವಿಠಲರೇ ಕೈವಲ್ಯದಾಯಕ ಆನಂದ ಭರಿತ, ಜ್ಞಾನಾನಂದ ಸ್ವರೂಪನಾಗಿರುವಂತಹ ದೇವಕಿ ವಸುದೇವರಲ್ಲಿ ಕೃಷ್ಣನಾಗಿ ಅವತರಿಸಿರುವಂತಹ ಆ ಪರಮಾತ್ಮ ವಿಜಯ ವಿಠಲ, ಆ ಪರಮಾತ್ಮ ಭಕ್ತಿಯಿಂದ ಯಾರು ವರ್ಣಾಶ್ರಮ ಧರ್ಮಗಳನ್ನು ದೇಶಕಾಲಕ್ಕನುಸಾರವಾಗಿ ಮಾಡುತ್ತಾ ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆ ಮಾಡುತ್ತಾ ನಿಂತಲ್ಲಿ ಕೂತಲ್ಲಿ ಆ ಪರಮಾತ್ಮನನ್ನು ನೋಡುತ್ತಾ ಇರ್ತಾರೋ ಅಂಥವರಿಗೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತ ಹೇಳ್ತಾರೆ. ಅನುಗ್ರಹ ಮಾಡಿ ಜ್ಞಾನಾನಂದ ಸಮುದ್ರನಾಗಿರುವಂತಹ ಪರಮಾತ್ಮ, ಮುಕ್ತಿಯ ಕೈವಲ್ಯದಾಯಕನಾಗಿರುವಂತಹ ಮುಕ್ತಿಯನ್ನು ಕೊಡುವಂತಹ ಪರಮಾತ್ಮ ಅವರಿಗೆ ಮುಕ್ತಿಯನ್ನು ಕೊಡ್ತಾನೆ. ಬೊಮ್ಮ ಮರುತ ಗರುಡ ಶೇಷ ಉಮ್ಮೆಯರಸ ಇಂದ್ರ ಕಾಮ ಈ ಮಹಾತ್ಮರ ಬಿಡಿದು ಮನೋಜೋತ್ತಮ ಪುತೃಣ ಪರ್ಯಂತ ಇದೇ ಇದೇ ಪರಿ ಪೆಸರಿನಲೇ ಹೇಳ್ತಾ ಇದ್ದಾರೆ. ಪರಮಾತ್ಮ ಬೊಮ್ಮ ಮರುತ ಗರುಡ ಶೇಷ ಅಂತಂದರೆ ಬ್ರಹ್ಮ, ಬೊಮ್ಮ ಅಂದರೆ ಬ್ರಹ್ಮದೇವರು, ಮರುತ ಅಂತಂದರೆ ವಾಯುದೇವರು, ಗರುಡ ದೇವರು, ಗರುಡ ಶೇಷ ಉಮೆಯ ಅರಸನಾಗಿರುವಂತಹ ಮಹಾದೇವರು, ಇಂದ್ರ ಕಾಮ ಇವರನ್ನೆಲ್ಲ ಹಿಡಿದುಕೊಂಡು ಮನುಷ್ಯೋತ್ತಮರವರೆಗೂ ಅವನೇ ಇದ್ದಾನೆ. ತೃಣ ಪರ್ಯಂತ ಅಂತ ಇದ್ದಾರೆ. ಎಲ್ಲ ಕಡೆಗೂ ಅವನೇ ವ್ಯಾಪ್ತನಾಗಿದ್ದಾನೆ. ಆಯಾ ಹೆಸರಿನಿಂದ ಅವರಲ್ಲಿ ಇದ್ದು ಅವರ ಕರ್ಮ ಪ್ರಯತ್ನಕ್ಕನುಸಾರವಾಗಿ ಅವರಿಂದ ಕರ್ ಕರ್ಮಗಳನ್ನು ಮಾಡಿಸ್ತಾ ಇದ್ದಾನೆ. ಆದ್ದರಿಂದ ಅಹಂಕಾರವನ್ನು ಬಿಟ್ಟು, ಮಮತೆ ಅಹಂಕಾರ ಇತ್ಯಾದಿಗಳನ್ನ ಬಿಟ್ಟು ಆ ಒಳಗಿರುವಂತಹ ದೇವರು ಅವನೇ ಮಾಡಿಸ್ತಾ ಇದ್ದಾನೆ, ಅವನಿಂದೇ ಆಗ್ತಾ ಇದೆ ಅಂತ ಹೇಳಿ ತಿಳ್ಕೊ. ನೋಡ್ರಿ, ಒಮ್ಮೆಗಾದರೂ ತೊಲದೆ ಘಮ್ಮನೆ ಕರ್ಮ ಮಾಡಿಸುವ ಅಂತ ಇದ್ದಾರೆ. ಒಂದು ಕ್ಷಣವೂ ಬಿಡದೆ ಆ ಜೀವರಲ್ಲಿದ್ದುಕೊಂಡು ಆ ಜೀವರ ಯೋಗ್ಯತಾ, ಅವರ ಪ್ರಯತ್ನ, ಅದಕ್ಕನುಸಾರವಾಗಿ ಅವರಿಂದ ಕರ್ಮಗಳನ್ನು ಮಾಡಿಸ್ತಾ ಇದ್ದಾನೆ ಪರಮಾತ್ಮ. ಹಮ್ಮು ಇಲ್ಲದ ದೈವ ವಿಜಯ ವಿಠಲರೇಯ, ನನ್ನಿಂದೇ ಆಗ್ತಾ ಇದೆ ಹಂಗೆಲ್ಲ ಅನ್ನೋದಿಲ್ಲ. ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ನಮ್ಮಿಂದ ಎಲ್ಲ ಕರ್ಮಗಳನ್ನ ಮಾಡಿಸ್ತಾರೆ. ಇಮ್ಮಡಿ ಮುಮ್ಮಡಿ ನಡೆಸುವ ನಿನ್ನ ಭಕ್ತಿಗನುಸಾರವಾಗಿ, ನಿನ್ನ ಪ್ರಯತ್ನಕ್ಕನುಸಾರವಾಗಿ ಇನ್ನೂ ಇನ್ನೂ ಮಾಡಿಸ್ತಾನಂತೆ. ನಾವು ಕೂತಲ್ಲೇ ಅವ್ರು ಮಾಡ್ತಾರೆ, ನಮ್ಮ ಕೈಯಿಂದ ಮಾಡ್ಸಂಗಿಲ್ಲ, ಹಾಗೆ ಹೀಗೆ ಅವೆಲ್ಲ ಅನ್ಲಿಕ್ಕೆ ಹೋಗಬೇಡ. ನಮ್ಮಿಂದಲೂ ಮಾಡಿಸ್ತಾನೆ ಪರಮಾತ್ಮ. ಆ ದೃಷ್ಟಿ ಆ ಭಕ್ತಿ ಬೇಕು. ಭಕ್ತಿಯಿಂದ ಮಾಡು. ಭಕ್ತಿಯಿಂದ ಮಾಡಿದಾಗ ಪರಮಾತ್ಮ ಎಲ್ಲ ನಿಂಗೆ ಅನುಗ್ರಹ ಮಾಡ್ತಾನೆ, ಮಾಡಿಯೇ ಮಾಡ್ತಾನೆ. ಮಾಡುವುದಕ್ಕೋಸ್ಕರ ಮನುಷ್ಯ ಶರೀರವನ್ನು ಕೊಟ್ಟಿದ್ದಾನೆ, ಇಂದ್ರಿಯಗಳನ್ನೆಲ್ಲ ಕೊಟ್ಟಿದ್ದಾನೆ, ಇರಲಿಕ್ಕೆ ಮನೆ, ತೊಡಲಿಕ್ಕೆ ಬಟ್ಟೆ, ಹೊಟ್ಟೆಗೆ ಆಹಾರ ಎಲ್ಲವನ್ನು ಕೊಟ್ಟಿದ್ದಾನೆ. ಅದನ್ನೆಲ್ಲ ಅನುಭವಿಸಬೇಡ ಅಂತಲೂ ಹೇಳ್ತಾ ಇಲ್ಲ ಪರಮಾತ್ಮ. ಅನುಭವಿಸು, ಆದರೆ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡು, ಪ್ರತಿ ಕ್ಷಣಕ್ಕೂ ಅವನ ಸ್ಮರಣೆಯನ್ನು ಮಾಡು. ಭಕುತರ ಮನೋಹರ. ಕೊನೆಗೆ ಸುಳಾದಿಗಳಲ್ಲಿ ಕೊನೆಗೆ ಜತೆ ಅಂತ ಎರಡು ಲೈನ್ ಬರುತ್ತೆ. ಆ ಎರಡರಲ್ಲಿ ಈ ಇದೆಲ್ಲ ಸಾರಾಂಶವನ್ನು ತಂದು ಹೇಳ್ತಾರೆ ಅವರು. ಏನು ಐದು ನುಡಿಗಳಲ್ಲಿ ಹೇಳಿದ್ದಾರೆ, ಆ ಸಾರಾಂಶವನ್ನು ಹೇಳ್ತಾರೆ. ಭಕುತರ ಮನೋಹರ ಅಂತಾರೆ, ಭಕ್ತರಿಗೆ ಆನಂದದಾಯಕನಾಗಿದ್ದಾನೆ. ಹೇಗೆ ಕೂಸು ಅಮ್ಮ ನಿನ್ನ ಹೊರತು ನನಗಿನ್ನೇನು ಬೇಡ, ಹಾಗೆ ಭಕ್ತರು ಪರಮಾತ್ಮ ನಮಗೆ ನೀನೇ ಬೇಕು, ಅವರಿಗೆ ಅತ್ಯಂತ ಮನೋಹರದಾಯಕನಾಗಿದ್ದಾನೆ. ಸೌಭಾಗ್ಯವಂತ, ನಮಗೆ ಸೌಭಾಗ್ಯವನ್ನು ಕೊ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಆ ಪರಮಾತ್ಮ ನಮಗೆ ಅನಂತ ಆ ಕಲ್ಯಾಣ ಗುಣ ಇರುವಂತಹ ಪರಮಾತ್ಮ ನಮಗೆ ಸೌಭಾಗ್ಯವನ್ನು ತಂದುಕೊಡ್ತಾನೆ. ವಿರಕ್ತರ ಪ್ರಿಯ ಶಬ್ದ ಕಡೆ ಲಕ್ಷ್ಕೊಳ್ಳಿ. ಸಂಸಾರದಲ್ಲಿ ಇರುವ ಆಸೆಯನ್ನು ಬಿಟ್ಟು ಪರಮಾತ್ಮನಲ್ಲಿಯೇ ಆಸಕ್ತಿಯನ್ನು ಇಟ್ಟುಕೊಂಡು ದೇಶಕಾಲಕ್ಕನುಸಾರವಾಗಿ ವರ್ಣಾಶ್ರಮ ಧರ್ಮಗಳನ್ನು ಪರಮಾತ್ಮನೇ ನನ್ನಲ್ಲಿದ್ದು ಮಾಡಿಸ್ತಾ ಇದ್ದಾನೆ, ಅದು ಅವನಿಗೇ ಸಮರ್ಪಿತ ಅಂತ ಹೇಳಿ ಯಾರು ಮಾಡ್ತಾ ಇದ್ದಾರೆ ಅಂಥವರಿಗೆ ಅತ್ಯಂತ ಪ್ರೀತ್ಯಾಸ್ಪದನಾಗಿದ್ದಾನೆ. ಸಿರಿ ವಿಜಯ ವಿಠಲರೇ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಅಂತಹ ಭಕ್ತರಿಗೆ ತನ್ನ ಅಭೀಷ್ಟಗಳನ್ನು ಪೂರ್ತಿ ಮಾಡ್ತಾನೆ ಅಂತ ಹೇಳ್ತಾರೆ.
ಇದನ್ನು ತಿಳ್ಕೊ. ಜೀವರಿಂದ, ಅಖಿಲ ಜೀವರಿಂದ ಬೇರೆಯಾಗಿದ್ದಾನೆ, ಮುಕ್ತಿಪ್ರದನಾಗಿದ್ದಾನೆ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿದ್ದಾನೆ. ತನ್ನ ಭಕ್ತರನ್ನು ಎಲ್ಲ ಕಾಲದಲ್ಲಿಯೂ ಹೇಗೆ ತಾಯಿ ತನ್ನ ಮಗುವನ್ನು ರಕ್ಷಣೆ ಮಾಡ್ತಾಳೋ ಹಾಗೆ ರಕ್ಷಣೆ ಮಾಡ್ತಾನೆ. ಏನೋ ನಾವು ಕರ್ಮ ಮಾಡುವಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಅದನ್ನು ಪರಮಾತ್ಮ ಎಣಿಸೋದಿಲ್ಲ, ಮಾಡಿದಾನಲ್ಲ ಅಂತ ಹೇಳಿ ಅನುಗ್ರಹ ಮಾಡ್ತಾನೆ. ಅಷ್ಟೇ ಅಲ್ಲ, ಒಂದು ಕಿಂಚಿತ್ ಮಾಡಿದರೆ ಅನಂತ ಮಡಿ ಫಲವನ್ನು ಕೊಡ್ತಾ ಇದ್ದಾನೆ. ಒಂದು ನೆನ್ಪಿಟ್ಕೊಳ್ಳಿ, ಸರಿಯಾಗಿದ್ದರೆ ಅವ್ರಿಗೆ ಸಿಕ್ಕತ್ತೆ, ದುಷ್ಟರಿಗೆ ಸಿಕ್ಕೋದಿಲ್ಲ. ತನ್ನ ಭಕ್ತರಿಗೋಸ್ಕರ ಪರಮಾತ್ಮ ಹೃದಯ ಮಂದಿರದಲ್ಲೇ ಇದ್ದು ಪ್ರತಿ ಕ್ಷಣದಲ್ಲಿ ನಮ್ಮ ಜೊತೆಗಿದ್ದು ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಇಂತಹ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮನನ್ನು ಸ್ಮರಣೆ ಮಾಡು, ಅವನ ಸ್ಮರಣೆ ಮಾಡು, ಅವನನ್ನು ಕಾಣು. ಹೇಳ್ತಾ ಇದ್ದಾರೆ, ಭಕ್ತರಿಗೋಸ್ಕರನೇ ಅವನ ಮೂರ್ತಿಗಳು. ಎಷ್ಟು ಮೂರ್ತಿಗಳಿವೆ ಅದೆಲ್ಲ ಭಕ್ತರಿಗೋಸ್ಕರ ಮಾಡಿದಾನು. ಅನಂತ ಅವತಾರಗಳನ್ನ ತೆಗೆದುಕೊಂಡಿದ್ದಾನೆ ಯಾರಿಗೋಸ್ಕರ? ಭಕ್ತರಿಗೋಸ್ಕರ. ಅನಂತ ಮಹಿಮೆ ಉಳ್ಳವನಾಗಿದ್ದಾನೆ. ಯಾವ್ದಾದ್ರು ಒಂದು ಮಹಿಮೆ ಸ್ಮರಿಸುವಂಥ ಅನಂತ ಮಹಿಮೆ ಉಳ್ಳವನಾಗಿದ್ದಾನೆ. ಅನಂತ ಚರಿತ್ರೆಗಳಿವೆ, ಅನಂತ ಅವತಾರಗಳನ್ನ ತೆಗೆದುಕೊಂಡಿದ್ದಾನೆ. ಯಾಕೆ? ಯಾವುದಾದ್ರು ಒಂದನ್ನು ಸ್ಮರಣೆ ಮಾಡು. ಮಂದಿರಗಳನ್ನು ಮಾಡಿಸಿದ್ದಾನೆ, ಅದು ಭಕ್ತರಿಗೋಸ್ಕರವೇ. ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ಅವುಗಳನ್ನು ಮಾಡ್ತಾ ಇದ್ದಾನೆ, ಇಷ್ಟೆಲ್ಲ ಮಾಡ್ತಾ ಇದ್ದಾನೆ. ವೇದಗಳನ್ನು ರಚಿಸಿದವನು ಅವನು ಯಾಕೆ? ಭಕ್ತರಿಗೋಸ್ಕರ. ಆದಿಮೂರ್ತಿಯಾಗಿರುವಂತಹ ಪರಮಾತ್ಮ, ಸರ್ವತ್ರ ವ್ಯಾಪ್ತನಾಗಿರುವಂತಹ ಪರಮಾತ್ಮ ತಿಳಿಸ್ಕೊಡ್ತಾನೆ, ನಾನೇ ಇದ್ದೇನೆ, ಆದರೆ ಅದು ನಾನೇ, ಅದು ದೇವರಲ್ಲ. ಸರ್ವತ್ರ ವ್ಯಾಪ್ತ ಆಗಿದ್ದೇನೆ, ಸರ್ವ ಜೀವರಲ್ಲಿದ್ದೇನೆ, ಎಲ್ಲ ಜೀವರು ದೇವರಲ್ಲ. ಆ ಜೀವರಲ್ಲಿದ್ದು ಅವರ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇದನ್ನು ಸರಿಯಾಗಿ ತಿಳ್ಕೊ, ತಿಳಿದುಕೊಂಡು ಆ ರೀತಿಯಾಗಿ ಮಾಡು, ನಿನ್ನ ಮನಸ್ಸಿಗೆ ಬಂದಂತೆ ಮಾಡಬೇಡ. ಅದನ್ನೇ ಶ್ರೀಮದಾಚಾರ್ಯರು ಇದನ್ನು ತಿಳಿಸ್ಕೊಟ್ಟಿದ್ದಾರೆ, ಅದನ್ನು ಸರಿಯಾಗಿ ತಿಳ್ಕೊ.
ಎಲ್ಲ ಪರ್ವತಗಳಲ್ಲಿ, ಎಲ್ಲ ತೀರ್ಥಗಳಲ್ಲಿ, ಎಲ್ಲ ಕಡೆಗೂ ಇದ್ದು ಜನರಿಂದ ಆರಾಧನೆಯನ್ನು ತೆಗೆದುಕೊಂಡು ಅವರಿಗೆ ಸಂತೋಷವನ್ನು ಕೊಡ್ತಾ ಇದ್ದಾನೆ ಪರಮಾತ್ಮ. ಅಂತಹ ಪರಮಾತ್ಮನ ಧ್ಯಾನವನ್ನು ಮಾಡು, ಅಂತಹ ಪರಮಾತ್ಮನನ್ನು ಬಿಡಬೇಡ, ಅವನನ್ನೇ ಚಿಂತನೆ ಮಾಡ್ತಾ ಇರು. ನಿತ್ಯ ತೃಪ್ತನಾಗಿರುವಂತಹ, ನಿತ್ಯಾನಂದನಾಗಿರುವಂತಹ, ನಿತ್ಯ ಭೂಷಿತನಾಗಿರುವಂತಹ, ನಿತ್ಯ ನಿರ್ಮಲನಾಗಿರುವಂತಹ, ನಿತ್ಯ ವ್ಯಾಪ್ತನಾಗಿರುವಂತಹ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರು. ಆಗ ಪರಮಾತ್ಮ ನಿನಗೆ ಅನುಗ್ರಹ ಮಾಡಿಯೇ ಮಾಡ್ತಾನೆ. ಅನುಗ್ರಹ ಮಾಡುವುದಕ್ಕೋಸ್ಕರ ಮಾನವ ಜನ್ಮವನ್ನು ಕೊಟ್ಟು ನಿನಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾನೆ. ಆದ್ದರಿಂದ ಆ ಪರಮಾತ್ಮನನ್ನು ಬಿಡಬೇಡ, ಅವನ ಮುಂದೆ ಅಹಂಕಾರವನ್ನು ತೋರಿಸಬೇಡ. ಪರಮಾತ್ಮನ ನಾಮ ದೊರಕೋದೇ ಕಠಿಣ. ದೊರಕಿದಾಗ ಹೇಳೋಷ್ಟರಲ್ಲಿ ಅಷ್ಟರಲ್ಲಿ ಮನಸ್ಸು ಇನ್ನೊಂದು ಕಡೆ ಹೊಟ್ಟೋಗುತ್ತೆ. ಹಾಗೆ ಮಾಡದೆ ನಿಷ್ಕಾಮ ಮನಸ್ಸಿನಿಂದ ಆ ಪರಮಾತ್ಮನನ್ನು ನೆನೆಸು, ಪರಮಾತ್ಮನ ಸ್ಮರಣೆಯನ್ನು ಮಾಡು, ಅವನ ಸ್ತೋತ್ರವನ್ನು ಮಾಡು. ಕಂಡ ಕಂಡಲ್ಲಿ ವಿಶ್ವರೂಪ ಕಾಂಬೋರೋ, ಉಂಡುಣಿಸಿದ್ದೆಲ್ಲ ನಿನ್ನ ಯಜ್ಞವೆಂಬೋರೋ ಅನ್ನುವಂತೆ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆಯನ್ನು ಮಾಡ್ತಾ ಇರು ಅಂತ ಹೇಳ್ತಾ ಇದ್ದಾರೆ. ಒಂದೊಂದು ಪದ್ಯದಲ್ಲಿ ಅಷ್ಟು ಅರ್ಥಗರ್ಭಿತವಾಗಿ ಅಷ್ಟು ಸುಂದರವಾಗಿ ಬರೀತಾರೆ. ಅಂತಹ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.